ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ನಡೆಸಿ ಕೊಲೆ ಮಾಡಿರುವ ಪ್ರಕರಣವನ್ನು ಖಂಡಿಸಿ ರಾಜ್ಯದಲ್ಲೂ ಭಾರತೀಯ ವೈದ್ಯಕೀಯ ಸಂಘದ ಕರ್ನಾಟಕ ಶಾಖೆ ನೇತೃತ್ವದಲ್ಲಿಂದು ಮೈಸೂರಿನಲ್ಲಿ ಮುಷ್ಕರ ನಡೆಸಲಾಗುತ್ತಿದೆ. ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆಯವರೆಗೆ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳ ಹೊರರೋಗಿಗಳ ತಪಾಸಣೆ ಬಂದ್ ಮಾಡಲಾಗಿದೆ. ಮೈಸೂರಿನ ಕೆಆರ್ ಆಸ್ಪತ್ರೆಯ ಮುಂಭಾಗ ಹಲವಾರು ವೈದ್ಯರು ಘಟನೆ ಖಂಡಿಸಿ ಪ್ರತಿಭಟನೆ ನಡೆಸಿದರು.
ಬರ್ತೀವಿ. ಒಂದು ಅದು ಪ್ರತಿಭಟನೆ ಆಗಿದೆ ಅಲ್ಲ, ಕೇಸ್ ಆಗಿದೆ ಅಲ್ವಾ, ಇಂಪಾರ್ಷಲ್ ಟ್ರಾನ್ಸ್ಪರೆಂಟ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು.
ದೂರದರ್ಶನದೊಂದಿಗೆ ವೈದ್ಯ ವಿದ್ಯಾರ್ಥಿ ಮನೀಶ್, ತಮಗೆ ರಕ್ಷಣೆ ಬೇಕಾಗಿದೆ, ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ದುಷ್ಕೃತ್ಯ ನಡೆಸುವವರಿಗೆ ಕಠಿಣ ಶಿಕ್ಷೆಯಾಗಬೇಕು.
ಯಾರಿಗೆ ವಿಕ್ಟಿಮ್ಗೆ ಕರೆಕ್ಟಾಗಿ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದು, ಅಕ್ಯೂಸ್ ಆಗಿ ಅವ್ರು ಕರೆಕ್ಟಾಗಿ ಶಿಕ್ಷೆ ಆಗಬೇಕು. ಹಾಗೆ ಮಾಬ್ ಅಟ್ಯಾಕ್ ಮಾಡಿದ್ರಲ್ಲ, ಮಾಬ್ ಅಟ್ಯಾಕ್ ಮಾಡಿ ವ್ಯಾಂಡಲೈಸ್ ಮಾಡಿದ್ರಲ್ಲ, ಯಾರು ಮಾಡಿದ್ದು ಅಂತ ನಮ್ಗೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಗೊತ್ತಾಗಬೇಕು.
ಅತ್ಯಾಚಾರಕ್ಕೆ ಒಳಗಾಗಿ ಹತ್ಯೆಯಾಗಿರುವ ವೈದ್ಯಕೀಯ ವಿದ್ಯಾರ್ಥಿ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು.
ಅಲ್ಲಿ ಮಾಡಿದ್ರು ಕಠಿಣ ಶಿಕ್ಷೆ ಆಗಬೇಕು. ಮೂರನೇದಾಗಿ ವರ್ಕ್ ಪ್ಲೇಸ್ ಸೇಫ್ಟಿ. ಅಂದರೆ ನಾವು ಡಾಕ್ಟರ್ಸ್ ಅವರ ಆಸ್ಪತ್ರೆಯಲ್ಲಿ ರೆಸ್ಟ್ ಮಾಡಿದಾಗ ಆ ಥರ ತೊಂದರೆ ಆಗಿದೆ. ಈ ಥರ ಮತ್ತೆ ಯಾವ ಆಸ್ಪತ್ರೆ ನಡೀಬಾರ್ದು. ಇಲ್ಲಿ ಇಡೀ ಇನ್ಸ್ಟಿಟ್ಯೂಷನಲ್ಲಿ ಆ ವರ್ಕ್ ಪ್ಲೇಸ್ ಸೇಫ್ಟಿ ನಮ್ಗೆ ಕರೆಕ್ಟಾಗಿ ಡಾಕ್ಟರ್ಸ್ ರೂಮ್ ಆಗಿರಬೇಕು.
ಇದು ಪ್ರೊಟೆಕ್ಷನ್ ಕೇಳ್ತಾ ಇರೋದು, ಅದನ್ನು ಕೊಡೋಕ್ಕಾಗೋದಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ ನಮಗೆ ಕೆಲಸ ಮಾಡೋಕ್ಕೆ.
ವೈದ್ಯ ವಿದ್ಯಾರ್ಥಿನಿ ಸೋನಿ, ರಾತ್ರಿ ಪಾಳಿಯಲ್ಲಿ ಕಾರ್ಯನಿರ್ವಹಿಸುವ ಮಹಿಳಾ ವೈದ್ಯ ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ರಕ್ಷಣೆ ಅಗತ್ಯವಿದೆ.
ಏನನ್ನು ನಂಬಿ ನಾವಿಲ್ಲಿ ಕೆಲಸ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕಾಗಿ ನಾವು ಗೌರ್ಮೆಂಟಲ್ಲಿ ಕೇಳ್ಕೊಳ್ತಿರೋದೇನೆಂದರೆ, ಏನದು ಅತ್ಯಾಚಾರಿಗೆ ತುಂಬ ಕಠಿಣವಾದ ಪರೀಕ್ಷೆ ಇದಾಗಬೇಕು, ಶಿಕ್ಷೆ ಆಗಬೇಕು, ಮತ್ತು ಮಹಿಳೆಯರಿಗೆ ಅವ್ರು ಮಾಡ್ತಿರೋ ಕೆಲಸದಲ್ಲಿ ಒಂದು ಸುರಕ್ಷತೆ ಸಿಗಬೇಕು ಅಂತ ನಾವು ಈ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವೆ.
ಜೀವ ಉಳಿಸುವ ವೈದ್ಯರಿಗೆ ಈ ರೀತಿಯಾದರೆ ಸೇವೆ ಸಲ್ಲಿಸಲು ಕಷ್ಟಕರವಾಗಲಿದೆ. ಸರ್ಕಾರಗಳು ನಮಗೆ ರಕ್ಷಣೆ ನೀಡಬೇಕೆಂದು ಮನವಿ ಮಾಡಿದರು.
ಸೊ ಎಲ್ಲರದ್ದು ನಾವು ಸಪೋರ್ಟನ್ನು ಇಲ್ಲಿ ನಾವು ಕೇಳ್ತಾ ಇದ್ದೇವೆ. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕಂತ ನಾವು ಕೇಳ್ತೀವಿ.
ಸರ್, ಇದು ನಮ್ಮ ಪ್ರೊಟೆಸ್ಟು ಏನಕ್ಕೆ ಅಂದರೆ, ಆಗಸ್ಟ್ 9ನೇ ತಾರೀಕು ಕೋಲ್ಕತ್ತಾದಲ್ಲಿ
ಮತ್ತೋರ್ವ ವೈದ್ಯ ವಿದ್ಯಾರ್ಥಿ ವಿಜಯ್, ನಮ್ಮ ಹೋರಾಟಕ್ಕೆ ಜನಬೆಂಬಲ ಅಗತ್ಯವಿದೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸಂಘ ಸಂಸ್ಥೆಗಳು ಸಹಕಾರ ನೀಡಬೇಕೆಂದು ಕೋರಿದರು.
ಒಂದು ಹಾಸ್ಪಿಟ್ಲಲ್ಲಿ ಗೌರ್ಮೆಂಟ್. ನಮ್ಮ ಡಿಮ್ಯಾಂಡ್ ಸರ್ ತುಂಬ ಸಿಂಪಲ್ ಇದೆ. ಕೆಲಸ ಮಾಡೋ ಡಾಕ್ಟ್ರಿಗೆ ಒಳ್ಳೆ ರೆಸ್ಪೆಕ್ಟ್ ಸಿಗಬೇಕು, ಆಮೇಲೆ ಪ್ರೊಟೆಕ್ಷನ್ ಇರಬೇಕು. ಇನ್ನು ಮುಂದೆ ಈ ಥರ ಇನ್ಸಿಡೆಂಟ್ ಆಗದೇ ಇರೋಂಗೆ ನೋಡ್ಕೋಬೇಕು. ಇಷ್ಟೇ ನಮ್ಮ ಡಿಮ್ಯಾಂಡ್ಸ್ ಇರೋದು. ಆಮೇಲೆ ಇವಾಗ ಆಗಿರೋ ವಿಕ್ಟಿಮ್ಗೆ ಅವ್ರಿಗೆ ಸರಿಯಾದ ರೀತಿ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನೋದಷ್ಟೇ ನಮ್ಮದು.
ಉಡುಪಿ ಜಿಲ್ಲೆಯಲ್ಲೂ ಎಲ್ಲಾ ಆಸ್ಪತ್ರೆಗಳ ಒಪಿಡಿ ಬಂದ್ ಮಾಡುವ ಮೂಲಕ ವೈದ್ಯಕೀಯ ವಿದ್ಯಾರ್ಥಿಗಳ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು.